ಹೀರೋಯಿನ್ ಆಗಬೇಕಾ ಎರಡು ತಿಂಗಳು ನನ್ನ ಬೆಡ್ರೂಮ್ಗೆ ಬಾ, ನಿರ್ದೇಶಕನ ಮಾತಿನಿಂದ ಶಾಕ್ ಆದ್ರು ಆ ನಟಿ. ಸ್ನೇಹಿತರೆ, ಇನ್ನು ಬಣ್ಣದ ಲೋಕದಲ್ಲಿ ನಟಿಯರು ಅನೇಕ ಕಷ್ಟಗಳನ್ನು ಎದುರಿಸುತ್ತಿರುತ್ತಾರೆ. ಚಿತ್ರರಂಗದಲ್ಲಿ ಹೆಣ್ಮಕ್ಕಳು ಬೆಳೆಯೋದು ಬಹಳ ಕಷ್ಟವಾಗಿದೆ. ಇನ್ನು ಕಾಸ್ಟಿಂಗ್ ಕೌಚ್ ಭೂತ ನಟಿಮಣಿಯರನ್ನು ಕಾಡ್ತಿದೆ. ನಟಿಯರೊಬ್ಬರು ತಮಗಾದ ಕಹಿ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಇನ್ನು ಸಣ್ಣ ಪರದೆಯ ಸೆಲೆಬ್ರಿಟಿಗಳಿಂದ ಸ್ಟಾರ್ ಸೆಲೆಬ್ರಿಟಿಯವರೆಗೆ ಅನೇಕರು ಕಾಸ್ಟಿಂಗ್ ಕೌಚ್ ಬಗ್ಗೆ ಮಾತನಾಡಿದ್ದಾರೆ. ಇಂಡಸ್ಟ್ರಿಗೆ ಹೊಸಬರು ಮಾತ್ರವಲ್ಲ, ಈಗಾಗಲೇ ಸ್ಟಾರ್ ಸ್ಥಾನಮಾನ ಪಡೆದಿರುವ ಹಲವು ನಾಯಕಿಯರು ಈ ಹಿಂದೆ ಕಾಸ್ಟಿಂಗ್ ಕೌಚ್ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಚಿತ್ರರಂಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾಸ್ಟಿಂಗ್ ಕೌಚ್ ಸಾಮಾನ್ಯವಾಗಿ ಬಿಟ್ಟಿದೆ. ಇನ್ನು ಹಿಂದಿನ ಕಾಲದಲ್ಲಿ ಅನೇಕರು ಈ ಬಗ್ಗೆ ಮಾತನಾಡಲು ಮುಂದೆ ಬರುತ್ತಿರಲಿಲ್ಲ. ಆದರೆ ಈಗ ಹಾಗಲ್ಲ. ಕಾಸ್ಟಿಂಗ್ ಕೌಚ್ ಬಗ್ಗೆ ಮಾಧ್ಯಮಗಳಲ್ಲಿ ನಟಿಯರು ಕೆಟ್ಟ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದಾರೆ. ಚಿಕ್ಕ ಪರದೆಯ ಸೆಲೆಬ್ರಿಟಿಗಳಿಂದ ಹಿಡಿದು ಸ್ಟಾರ್ ಸೆಲೆಬ್ರಿಟಿಯವರೆಗೆ ಅನೇಕರು ಈಗ ಮಾತನಾಡುತ್ತಿದ್ದಾರೆ. ಸಿನಿಮಾದಲ್ಲಿ ಅವಕಾಶಗಳು ಬೇಕಿದ್ದರೆ ಕಮಿಟ್ಮೆಂಟ್ ಆಗುವಂತೆ ಕೆಲವರು ಒತ್ತಾಯಿಸುತ್ತಾರೆ ಎನ್ನುವ ಕಹಿ ಸತ್ಯ ಬಿಚ್ಚಿಟ್ಟಿದ್ದಾರೆ. ಇನ್ನು ಇತ್ತೀಚೆಗೆ ಬಾಲಿವುಡ್ ಬೆಡಗಿ ಮಿತ್ರಾ ವಸಿಷ್ಠ ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ತೆಲುಗು ನಿರ್ದೇಶಕರೊಬ್ಬರು ನನಗೆ ಕಮಿಟ್ಮೆಂಟ್ ಮಾಡಿಕೊಳ್ಳಲು ಕೇಳಿದ್ದರು ಎಂದು ಅವರು ಹೇಳಿಕೊಂಡಿದ್ದಾರೆ. ಚಿತ್ರದಲ್ಲಿ ನಾಯಕಿಯಾಗಬೇಕೆಂದರೆ ಎರಡು ತಿಂಗಳು ನನ್ನ ಜೊತೆಗಿರಬೇಕು ಎಂದು ತೆಲುಗಿನ ಖ್ಯಾತ ನಿರ್ದೇಶಕರೊಬ್ಬರು ಅವರಿಗೆ ಕಂಡೀಷನ್ ಹಾಕಿದ್ದರಂತೆ. ಇನ್ನು ಆ ಚಿತ್ರ ನನಗೆ ಬೇಡವೆಂದು ಅಲ್ಲಿಂದ ಹೊರಬಂದಿದ್ದೆ ಎಂದು ಮಿತ್ರಾ ವಸಿಷ್ಠ ಅವರು ಹೇಳಿಕೊಂಡಿದ್ದಾರೆ. ಸದ್ಯ ಈಕೆಯ ಕಮೆಂಟ್ಗಳು ಸಂಚಲನ ಮೂಡಿಸಿದೆ. ಆ ತೆಲುಗು ನಿರ್ದೇಶಕ ಯಾರು ಎಂದು ಜನರು ಹುಡುಕುತ್ತಿದ್ದಾರೆ. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಬಹುದು.